ಆಧಾರರಹಿತ ಮತ್ತು ಸುಳ್ಳು ಹೀಗೆ ಹೇಳಿದ್ದು ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನು ಹೂತು ಹಾಕಿರುವ ಕುರಿತ ಆರೋಪಗಳ ಬಗ್ಗೆ ವೀರೇಂದ್ರ ಹೆಗಡೆ ಪ್ರತಿಕ್ರಿಯೆ ಎಸ್ಐಟಿ ತನಿಖೆಯನ್ನು ಸ್ವಾಗತಿಸಿದ ಧರ್ಮಸ್ಥಳದ ಧರ್ಮಾಧಿಕಾರಿ ಧರ್ಮಸ್ಥಳದಲ್ಲಿ ನೂರಾರು ಮೃತದೇಹಗಳನ್ನ ಹೂತ್ ಹಾಕಿರುವ ಕುರಿತ ಗಂಭೀರ ಆರೋಪಗಳ ಬಗ್ಗೆ ಎಸ್ಐಟಿ ತನಿಖೆ ನಡೀತಿರುವಾಗಲೇ ಇದೇ ಮೊದಲ ಬಾರಿಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ಮತ್ತು ರಾಜ್ಯಸಭಾ ಸಂಸದ ವೀರೇಂದ್ರ ಹೆಗಡೆ ಅವರು ಈ ಕುರಿತು ಪ್ರತಿಕ್ರಿಯಿಸಿದ್ದಾರೆ ಈ ಆರೋಪಗಳು ಆಧಾರ ರಹಿತ ಮತ್ತು ಸುಳ್ಳು ಅಂತ ಪಿಟಿಐಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ ಭಕ್ತರನ್ನ ದಾರಿ ತಪ್ಪಿಸೋಕೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಆರೋಪಗಳನ್ನ ಮಾಡಲಾಗಿದೆ ಇದರಿಂದ ತೀವ್ರ ನೋವುಂಟಾಗಿದೆ ಅಂತ ಡಾಕ್ಟರ್ ವೀರೇಂದ್ರ ಹೆಗಡೆ ಹೇಳಿದ್ದಾರೆ ಈ ಕುರಿತು ತನಿಖೆಗೆ ಕರ್ನಾಟಕ ಸರ್ಕಾರ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ

Uh, and they were always agitated by, by such allegations uh, thrown on me. And they were really hurt by the way it was presented. So it was totally baseless and totally, uh, I think, uh, it was not a moral uh, way to fight with us. S SIT was welcomed by us in the very initial terms. And same day, we, we invited, uh, we welcomed the secession of the government because. And there are so many doubts created by these people, and they created doubt, confusion, and uh, disturbances in the minds of our devotees. So I was uh, thinking that if that is cleared by proper investigation, it's a good uh, decision of the government to uh, form a committee, uh, form an investigation team, and find the solution for that. ಧರ್ಮಸ್ಥಳದಲ್ಲಿ ಯಾವುದೇ ಅಕ್ರಮ ಚಟುವಟಿಕೆಗಳು ನಡೀತಿಲ್ಲ ಎಲ್ಲಾ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಂಸ್ಥೆಗಳು ಟ್ರಸ್ಟ್ ಅಡಿಯಲ್ಲೇ ಕಾರ್ಯನಿರ್ವಹಿಸುತ್ತಿವೆ ನಮ್ಮ ಕುಟುಂಬದ ಒಡೆತನದ ಆಸ್ತಿ ಬಹಳ ಕಡಿಮೆ ಇದೆ ಹೆಚ್ಚಿನ ಆಸ್ತಿ ಟ್ರಸ್ಟ್ನದ್ದಾಗಿದೆ ಮತ್ತು ಅದಕ್ಕೆ ದಾಖಲೆಗಳಿವೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಧರ್ಮಸ್ಥಳದ ವಿರುದ್ಧ ಸುಳ್ಳು ಪ್ರಚಾರ ನಡೀತಾ ಇದ್ರು ನಾವು ಅಚಲವಾಗಿ ನಮ್ಮ ಸಮಾಜ ಸೇವೆಯನ್ನು ಮುಂದುವರೆಸಿದ್ದೇವೆ ಅಂತ ಹೆಗಡೆಯವರು ಅವರು ಹೇಳಿದ್ದಾರೆ ಧರ್ಮಸ್ಥಳದಲ್ಲಿ ಸಾವನ್ನಪ್ಪಿದವರು ಮೋಕ್ಷವನ್ನ ಪಡಿತಾರೆ ಅನ್ನೋ ಜನಪ್ರಿಯ ನಂಬಿಕೆ ಇದೆ ಯಾರೇ ಮೃತಪಟ್ಟರು ನಾವು ಪಂಚಾಯತ್ಗೆ ತಿಳಿಸಿ ಕಾನೂನಿನಂತೆಯೇ ಮುಂದಿನ ಕಾರ್ಯವನ್ನು ನಡೆಸಿದ್ದೇವೆ ಈಗ ಪ್ರಚಾರದಲ್ಲಿರುವ ಆರೋಪಗಳು ಕಟ್ಟುಕಥೆ ಅಂತ ಹೆಗಡಿ ಅವರು ಹೇಳಿದ್ದಾರೆ there is no such thing at all we are all uh, institution owns or institution subsidiaries own the properties my family members own very little property here and there Very little connected, with and uh, all of them are in in on records, and uh, proof is there for the documentation so is yeah, at us, and uh, they, that is also on documents. All documents are proper. They can check any documents to see that whether those properties are in their name and uh, are acquired in a very natural way or not. You see, this type of this is impossible to happen in Dharmasala because anything, uh, many people come, many duties come, thinking that if they leave their uh, Last breath here, they may go to the heaven. So there's, there's natural, uh, the natural way of death is like drowning in the river, or So So, we immediately inform the uh, panchayat. Panchayat take care, take care of it, not us. We, they know it, but still they have uh, allegations on us. Otherwise, we have all immediately we our people staff some of the staff in charge of the river, in charge of the rooms, they inform the police.

ಬಿಜೆಪಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರು ಇಲ್ಲಿಗೆ ಬಂದಿದ್ದಾರೆ ಕೆಲವರು ದೇವಾಲಯದ ಮಾನಹಾನಿ ಮಾಡೋಕ್ಕೆ ಪ್ರಯತ್ನಿಸ್ತಿರೋದ್ರಿಂದ ಎಲ್ಲ ಪಕ್ಷಗಳು ದೇವಸ್ಥಾನದ ಪರವಾಗಿ ನಿಂತಿದೆ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಕಾಂಗ್ರೆಸ್ ಆಲ್ಸೋ ಮೆನಿ ಆಲ್ ಕಮ್ ಇಟ್ ಪ್ಯೂರ್ಲಿ ಆನ್ ದಿ ಇನ್ಸ್ಟಿಟ್ಯೂಷನ್ ಅಂಡ್ ಮೀ ದೇ ವಾಂಟ್ ಟು ಡಿಫೇಮ್ ದಿ ಇನ್ಸ್ಟಿಟ್ಯೂಷನ್ ಅಂಡ್ ದಿ ಪರ್ಸನಲಿಟಿ ಆಫ್ ಹೆಗ್ಡೆ ಅದರ್ವೈಸ್ ಥಿಂಗ್ಸ್ ಆರ್ ದ ಸೇಮ್ ವೇ ಆಲ್ ಪಾರ್ಟೀಸ್ ಆರ್ ಕಮಿಂಗ್ ನಾಟ್ ಓನ್ಲಿ ಬಿಜೆಪಿ ಬಟ್ ದೇ ಆರ್ಮಿನೆನ್ಸ್ ಲೀಡರ್ಸ್ ಇನ್ ದಿ ಅಸೆಂಬ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರಕರಣದ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಲಾಗುತ್ತೆ ಅಂತ ಹೇಳಿರುವುದನ್ನು ಹೆಗಡೆ ಸ್ವಾಗತಿಸಿದ್ರು ಬಟ್ ಸ್ಟಿಲ್ ದೇ ಹಾವ್ ಗಾನ್ ಇನ್ ಟು ರಾಂಗ್ ರಾಂಗ್ ಮೆಥಡ್ಸ್ ಆಫ್ ಕಮ್ಯುನಿಕೇಟಿಂಗ್ ಥ್ರೂ ದಿ ಸೋಷಿಯಲ್ ಮೀಡಿಯಾ And social media has uh, created so much confusion in the youngsters, especially youngsters. Mm. They wanted the youngsters to be deviated from the faith. Mm. So youngsters were disturbed by this type of messages. And I think this is a very wrong, wrong thing that is happening. Youth should be now. We are today also we have a function connection with the youths but uh, they wanted the youth to go away from the temple and uh, religious practices. So they polluted the minds of the youth, which was not correct. ಇದು ಪಕ್ಷಪಾತ ರಹಿತ ನಿಲುವು ದೇವಾಲಯದ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವರು ಕಾನೂನು ಕ್ರಮವನ್ನು ಎದುರಿಸಬೇಕಾಗತ್ತೆ ಇತರರು ತಪ್ಪಿತಸ್ಥರಾಗಿದ್ರೆ ಅವರಿಗೂ ಶಿಕ್ಷೆ ಆಗಬೇಕು ಅಂತ ಹೆಗಡೆ ಹೇಳಿದ್ದಾರೆ ಸಾಮಾಜಿಕ ಮಾಧ್ಯಮದ ಪ್ರಭಾವ ಮತ್ತು ಕಾಂತಾರ ಚಲನಚಿತ್ರದಂತಹ ಜನಪ್ರಿಯ ಸಂಸ್ಕೃತಿಯಲ್ಲಿನ ಉಲ್ಲೇಖಗಳ ಬಗ್ಗೆ ಮಾತಾಡಿದ ಅವರು ವಿಷಯಗಳನ್ನು ಬಿಂಬಿಸುವ ರೀತಿ ನಮಗೆ ಆಘಾತವನ್ನು ಉಂಟು ಮಾಡಿದೆ ಸಾಮಾಜಿಕ ಮಾಧ್ಯಮ ಪ್ರಬಲವಾಗಿದೆ ಮತ್ತು ದುರದೃಷ್ಟವಶಾತ್ ಕೆಲ ಸ್ವಾರ್ಥಿಗಳು ಯುವ ಮನಸ್ಸುಗಳನ್ನು ಕಲುಷಿತಗೊಳಿಸೋಕೆ ಅದನ್ನು ಬಳಸಿಕೊಂಡಿದ್ದಾರೆ ನಾವು ನಮ್ಮ ಒಳ್ಳೆಯ ಕೆಲಸವನ್ನ ಎಂದಿಗೂ ಪ್ರಚಾರ ಮಾಡಿಲ್ಲ ಆದರೆ ನಮ್ಮ ಸೇವೆ ಐವತ್ತೈದು ಲಕ್ಷ ಕುಟುಂಬಗಳನ್ನ ತಲುಪಿದೆ ಅಂತ ಹೇಳಿದ್ದಾರೆ ಸತ್ಯವೇ ಗೆಲ್ಲತ್ತೆ ಈ ಪಿತೂರಿಗಳು ಕೊನೆಗೊಳ್ಳತ್ತೆ ಅಂತ ಇದೇ ವೇಳೆ ವೀರೇಂದ್ರ ಹೆಗಡೆ ವಿಶ್ವಾಸ ವ್ಯಕ್ತಪಡಿಸಿದ್ರು ಈ ಎಲ್ಲ ಆರೋಪಗಳು ಸುಳ್ಳು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾನೆ ಇದ್ದಾರೆ ಪೂಜೆ ಆಚರಣೆಗಳು ಮತ್ತು ಸಂಪ್ರದಾಯಗಳು ಎಂದಿನಂತೆ ನಡೀತಿವೆ ಮತ್ತು ಧರ್ಮಸ್ಥಳದ ಮೇಲಿನ ನಂಬಿಕೆ ಹಾಗೆ ಉಳಿದಿದೆ ಅಂತ ಅವರು ಹೇಳಿದ್ದಾರೆ ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು